ಸರ್, ಈ ಸಲ ಜನ ಬದಲಾವಣೆ ಕೇಳ್ತಾ ಇದ್ದಾರೆ ಸರ್.
ಹ್ಞೂ
ಬಿ ಜೆ ಪಿಯಿಂದ ಎಲ್ಲ ಬೆಲೆ ಏರಿಕೆ ಎಲ್ಲ ತತ್ತರಿಸಿ ಹೋಗಿದ್ದಾರೆ. ಅದರಿಂದ ಈ ಸಲ ಕೇಂದ್ರದಲ್ಲಿ ಕಾಂಗ್ರೆಸ್ ಖಂಡಿತ ಬರುತ್ತೆ ಸರ್.
ಕಾಂಗ್ರೆಸ್ ಬರುತ್ತೆ ಅಂತೀರಾ?
ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವೆಲ್ಲ ಏನು ಓಟ್ ಹಾಕಿದ್ದೋ ಅದಕ್ಕಿಂತ ಹೆಚ್ಚಾಗಿ ಬರುತ್ತೆ ಈ ಸಲ. ಅವ್ರ ಗ್ಯಾರಂಟಿಗಳೆಲ್ಲ ಚೆನ್ನಾಗಿ ತಲುಪಿದೆ.
ಈ ಸಲ ನಮ್ಮ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಬಾರಿ ಸುನಿಲ್ ಬೋಸ್ ಅವರೇ ಸರ್, ಖಂಡಿತ ಸರ್, ಯಾವುದೇ ಅನುಮಾನ ಇಲ್ಲ ಸರ್.
ಹ್ಞೂ ಗೆದ್ದೇ ಗೆಲ್ತಾರೆ. ಹ್ಞೂ
ಈಗ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ, ಐದು ಗ್ಯಾರಂಟಿಗಳೆಲ್ಲ ಕೊಟ್ಟು. ಇನ್ನು ದೇಶಕ್ಕೆಲ್ಲ ಏನು ಮಾಡ್ಬೋದು ಪ್ರಧಾನಿ ಆದರೆ?
ಪ್ರಧಾನಿ ಆದರೆ?
ಇನ್ನೂ ಒಳ್ಳೆ ಕೆಲಸಗಳು ಮಾಡ್ತಾರೆ. ಈಗ ನಮ್ಮ ಸರ್ಕಾರಿ ಸವಲತ್ತು ಸಿದ್ದರಾಮಯ್ಯ ಸಾಹೇಬ್ರು ಕೊಟ್ಟದ್ರಿಂದ ನಾಲ್ಕು ಜನ ಬದುಕ್ತಿದ್ದಾರೆ ನಮ್ಮ ಊರಲ್ಲಿ.
ಹೌದು.
ಅವರು ನಾವು ಅಧಿಕಾರಕ್ಕೆ ಬಂದರೆ ನಾವು ಸಂವಿಧಾನ ಬದಲಾಯಿಸ್ತೀವಿ ಅನ್ನೋ ಮಾತಾಡ್ತಾರೆ, ಅದಕ್ಕಾಗಿ ನಮ್ಗೆ ಅವ್ರು ಇಷ್ಟ ಇಲ್ಲ.
ಹ್ಞೂ
ನಾಗೇಶ್ ಅಂತ ಸರ್.
ನಾಗೇಶ್, ಯಾರು ಸರ್ ಈ ಸರಿ ಲೋಕಸಭಾ ಚುನಾವಣೆ ನಿಮ್ಮ ಕ್ಷೇತ್ರದಲ್ಲಿ ಯಾರು ಗೆಲ್ಬೋದು ಈ ಸರಿ?
ಸರ್ ಸುನಿಲ್ ಬೋಸ್ ಅವರು ಸರ್, Guarantee sir.
ಸುನಿಲ್ ಬೋಸ್ ಗ್ಯಾರಂಟಿನಾ? ಯಾಕೆ ಸರ್ ಅವರು ಗೆಲ್ಲೋದು?
ನಮ್ಮ ಯಾಕಂದ್ರೆ ನಮ್ಮ ಸಿದ್ದರಾಮಯ್ಯ ಕ್ಷೇತ್ರ ಆದ್ರಿಂದ ಯತೀಂದ್ರ ಸಾಹೇಬರು ಸಿದ್ದರಾಮಯ್ಯವರು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಗೆಲ್ತಾರೆ
ಅದರಿಂದ ನಾವು ಸುನಿಲ್ ಬೋಸ್ ಅವರು ಮಾಡ್ತೀವಿ. ನಮ್ಮ ಈ ಕಡೆ ನಮ್ಮ ಬೀದಿಯೆಲ್ಲ ನಮ್ಮದೆಲ್ಲ ಸುನಿಲ್ ಬೋಸ್ ಅವ್ರಿಗೆ ಕಾಂಗ್ರೆಸ್ಗೆ ಓಟು
ಕಾಂಗ್ರೆಸ್. ಸೆಂಟ್ರಲಲ್ಲಿ ಯಾರು ಬರ್ಬೋದು ಸರ್ ಈ ಸರಿ?
ಸರ್.
ಸೆಂಟ್ರಲಲ್ಲಿ ಯಾರು ಬರುತ್ತೆ ಈ ಸರಿ?
ಸೆಂಟ್ರಲ್ಲೆಲ್ಲ ಕಾಂಗ್ರೆಸ್ ಬರ್ಬೋದು ಅಂದ್ಕೊಂಡಿದ್ದೀವಿ ಸರ್.
ಕಾಂಗ್ರೆಸ್ ಬರುತ್ತೆ ಅಂತೀರಾ? ಮೋದಿ ಬರಲ್ಲ?
ಮೋದಿ ಬರಲ್ಲ ಅಂದ್ಕೊಂಡಿದ್ದೀವಿ ಸರ್.
ಮೋದಿಯವರ ಆಡಳಿತ ಏನು ಅನ್ಸುತ್ತೆ ಸರ್ ನಿಮಗೆ ಹತ್ತು ವರ್ಷದ ಆಡಳಿತ?
ನಮಗೆ ಅವ್ರ ಆಡಳಿತ ಏನು ಅಷ್ಟು ಅನುದಾನಗಳು ನಮ್ಗೆ ತಲುಪಿಲ್ಲ ಸರ್. ಅದರಿಂದಾಡಿ ಅವ್ರ ಆಡಳಿತ ನಮ್ಗೆ ಇಷ್ಟ ಇಲ್ಲ. ಅವರು ನಾವು ಅಧಿಕಾರಕ್ಕೆ ಬಂದರೆ ನಾವು ಸಂವಿಧಾನ ಬದಲಾಯಿಸ್ತೀವಿ ಅನ್ನೋ ಮಾತಾಡ್ತಾರೆ, ಅದಕ್ಕಾಗಿ ನಮ್ಗೆ ಅವ್ರು ಇಷ್ಟ ಇಲ್ಲ.
ಹ್ಞೂ ಹ್ಞೂ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳ್ತಾರೆ.
ಅವ್ರು ಬರೋದು ಬೇಡ ಅಂತ ಹೇಳ್ತಾರೆ.
ಆ ಸಂವಿಧಾನ ಬದಲಾಯಿಸ್ತೀನಿ ಅಂದರೆ ಆ ಹೆಗಡೆಗೆ ಟಿಕೆಟ್ ಕೊಡಲಿಲ್ವಲ್ಲ ಅವರು.
ಅಷ್ಟು ಕೊಡಲಿಲ್ಲ ಸರ್. ಇನ್ಯಾರ ಇಬ್ಬರು ಮಾತಾಡಲ್ಲ ಸರ್, ಅವ್ರ ಹೆಸರು ನಮ್ಗೆ ಸರಿಯಾಗಿ ಗೊತ್ತಾಗ್ತಿಲ್ಲ.
ಹ್ಞೂ
ಅವ್ರಿಬ್ಬರು ಮಾತಾಡಿದಾರಲ್ಲ ಈಗಲೇ, ನಿಮಗೆ ಗೊತ್ತಿರಬೇಕಲ್ಲ.
ಈ ಸಿದ್ದರಾಮಯ್ಯ ಸರ್ಕಾರದ ಐದು ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಾ ಸರ್?
ಎಲ್ಲ ತಲುಪಿದಲ್ಲ ಸರ್.
ಒಳ್ಳೆ ಯೋಜನೆಗಳ?
ಈಗಲೂ ನಮ್ಮ ತಾಯಿಯವ್ರಿಗೆ ಇವತ್ತು ಎರಡು ಸಾವಿರ ಬಂದಿದೆ.
ಹ್ಞೂ ಆಮೇಲೆ ಈ ಜಗ್ಗೇಶ್ ಇದ್ದಾರೆ ನೋಡಿ, ರಾಜ್ಯಸಭಾ ಸದಸ್ಯರು ಬಿ ಜೆ ಪಿ, ಅವ್ರೇನು ಹೇಳ್ತಾರೆ, ಗ್ಯಾರಂಟಿಗಳು ಯಾರ್ಯಾರು ಪಡಿತಾ ಇದಾರೋ ಅವ್ರು ಯಾರು ಸ್ವಾಭಿಮಾನಿಗಳಲ್ಲ, ಸ್ವಾಭಿಮಾನ ಇಲ್ದವರು ಅಂತ ಹೇಳ್ತಾರೆ.
ಹೌದು ಸರ್, ಹೌದು ಸರ್. ಸರ್ ಹಂಗೆ ಅವ್ನು ಹೇಳ್ಬೇಕಾದ್ರೆ ಸರ್ಕಾರಿ ಸವಲತ್ತು ಎಲ್ಲ ತಗೋತಿದಾರೆ, ಎಲ್ಲ ಸ್ವಾಭಿಮಾನಿಗಳಲ್ವಾ? ಅವನು ಸರ್ಕಾರಿ ಲೋಕಸಭಾ ಸದಸ್ಯರಾಗ ಅವನು ಸಹ ಸ್ವಾಭಿಮಾನಿ ಅಲ್ಲ ಹಂಗಾರೆ ಮನೇಲಿರ್ಬೇಕಾಯ್ತು ಸ್ವಾಭಿಮಾನಿ ಏನೋ ಗೈಕಂದು ಅಲ್ವಾ? ಸರ್ಕಾರಿ ಸವಲತ್ತು ಎಲ್ಲ ತಗೋತಿದ್ರಲ್ಲ ಸರ್, ಎಲ್ಲ ಸ್ವಾಭಿಮಾನಿಗಳಲ್ವಾ ಹಂಗಾರೆ?
ಹೌದು
ಬುದ್ಧಿಲ್ಲ ಅಂತ ಹೇಳ್ತೀವಿ. ಅವ್ರವ್ರ ಲೋಕಸಭೆ ಸದಸ್ಯರಾಗಾರಲ್ಲ, ಅವ್ರಿಗೆ ಏನಕ್ಕಾದ್ರು ಅವರು ಸ್ವಾಭಿಮಾನಿ ಆಗಿದ್ರೆ ಸರ್ಕಾರಿ ಸವಲತ್ತು ತಿಂತ ಇಲ್ವ ಅವರು? ಈಗ ನಮ್ಮ ಸರ್ಕಾರಿ ಸವಲತ್ತು ಸಿದ್ದರಾಮಯ್ಯ ಸಾಹೇಬ್ರು ಕೊಟ್ಟದ್ರಿಂದ ನಾಲ್ಕು ಜನ ಬದುಕ್ತಿದ್ದಾರೆ ನಮ್ಮ ಊರಲ್ಲಿ.
ಹೌದು.
ಬಡ ಕುಟುಂಬಗಳೆಲ್ಲ ಎರಡು ಸಾವಿರ ತಗೊಂಡು ಜೀವನ, ಅಕ್ಕಿ ಬೇಳ ಏನು ಜೀವನ ಆಯಿತು ಮಾಡ್ತಾಯಿದ್ದಾರೆ. ಐದು ಗ್ಯಾರಂಟಿಗಳು ಒಳ್ಳೆಯ ಯೋಜನೆಗಳೇ ಸರ್, ಎಲ್ಲ ತಲುಪಿದೆ ನಮಗೆ, ಯಾವುದೇ ಥರ ತೊಂದರೆ ಇಲ್ಲ.
ಸೆಂಟ್ ಸೆಂಟ್ರಲ್ಲಿ ಬಿ ಬಿ ಜೆ ಪಿ ಬರಲ್ಲ ಈ ಸರಿ ಅಂತೀರಿ.
ನಮ್ಮ ಬರೋದು ಬೇಡ ಅಂತ ಸರ್ ನಾವು.
ಸಿದ್ದರಾಮಯ್ಯ ಅವರಿಗೆ ಪ್ರಧಾನಿ ಆಗುವಂತಹ ಎಲ್ಲ ಚಾಕಚಕ್ಯತೆ ಇದೆಯಾ ಸರ್ ನಿಮ್ಮ ಪ್ರಕಾರ?
ಇದೆ ಸರ್, ಆಗ್ಬೋದು ಆಗ್ಬೋದು
ಹ್ಞೂ ಅವ್ರಿಗೆ ಆಗ್ಬೋದು ಅಂತೀರಾ? ಆಗ್ಬೇಕಾ ಅವರು ಪ್ರಧಾನಿ?
ಆಗಿದ್ರೆ ಒಳ್ಳೇದು ಸರ್. ಇನ್ನು ಈಗ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ, ಐದು ಗ್ಯಾರಂಟಿಗಳೆಲ್ಲ ಕೊಟ್ಟು. ಇನ್ನು ದೇಶಕ್ಕೆಲ್ಲ ಏನು ಮಾಡ್ಬೋದು ಪ್ರಧಾನಿ ಆದರೆ ಇನ್ನೂ ಒಳ್ಳೆ ಕೆಲಸಗಳು ಮಾಡ್ತಾರೆ
ಪ್ರಧಾನಿ ಆದ್ರೆ ಅಲ್ಲಿ ಸುನಿಲ್ ಬೋಸ್ ಎಷ್ಟು ಲೀಡಿಂಗಲ್ಲಿ ಗೆಲ್ಬೋದು ಸರ್?
ಸರ್. ಐವತ್ತು ಸಾವಿರ ಲೀಡಿಂಗಲ್ಲಿ ಗೆಲ್ತಾರೆ ಸರ್, ಗ್ಯಾರಂಟಿ.
ಗ್ಯಾರಂಟಿ. ಆಮೇಲೆ ಸಿದ್ದರಾಮಯ್ಯ ಅವರು ವರುಣಾ ಕ್ಷೇತ್ರದಲ್ಲಿ ಅರವತ್ತು ಸಾವಿರ ಲೀಡಿಂಗ್ ಕೊಡಬೇಕು ಅಂತ ಕೇಳವ್ರೆ.
ಹಾಂ ಸರ್,
ಅರವ ವರುಣಾದಲ್ಲಿ ಅರವತ್ತು ಲೀಡಿಂಗ್ ಬರುತ್ತೆ, ಅರವತ್ತು ಸಾವಿರ ಸುನಿಲ್ ಬೋಸ್ ಅವರಿಗೆ ಬರುತ್ತೆ.
ಬರುತ್ತೆ ಸರ್, ಬರುತ್ತೆ ಸರ್, ಗ್ಯಾರಂಟಿ ಬರುತ್ತೆ ಸರ್. ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವೆಲ್ಲ ಏನು ಓಟ್ ಹಾಕಿದ್ದೋ ಅದಕ್ಕಿಂತ ಹೆಚ್ಚಾಗಿ ಬರುತ್ತೆ ಈ ಸಲ. ಅವ್ರ ಗ್ಯಾರಂಟಿಗಳೆಲ್ಲ ಚೆನ್ನಾಗಿ ತಲುಪಿದೆ. ಈಗ ಅವ್ರಿಗೆ ಎಷ್ಟು ನಾವು ಅರವತ್ತು ಸಾವಿರ ಲೀಡಲ್ಲಿ ಗೆಲ್ಸೋ ಅದಷ್ಟೇ ಲೀಡಲ್ಲಿ ಇವ್ರನ್ನ ಗೆಲ್ಲಿಸ್ತೀವಿ ಸರ್.
ತಮ್ಮ ಹೆಸರು ಕಾಣಿಸ್ತಾ ಇದಪ್ಪ?
ಸರ್, ನಾವು ಶ್ರೀಕಂಠ ಅಂತ, ಮರಡಿ ಉಂಡಿ, ವರುಣ ವಿಧಾನಸಭಾ ಕ್ಷೇತ್ರ.
ಹ್ಞೂ, ಯಾವ ಊರಿನವರು ಸರ್? ಯಾವ ಕ್ಷೇತ್ರ? ಯಾರಿಗೆ ಸರಿ ಲೋಕಸಭಾ ಚುನಾವಣೆ ನಿಮ್ಮ ಕ್ಷೇತ್ರ?
ಸರ್, ಈ ಸಲ ನಮ್ಮ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಬಾರಿ ಸುನಿಲ್ ಬೋಸ್ ಅವರೇ ಸರ್, ಖಂಡಿತ ಸರ್, ಯಾವುದೇ ಅನುಮಾನ ಇಲ್ಲ ಸರ್.
ಹ್ಞೂ, ಗೆದ್ದೆ ಗೆಲ್ತಾರೆ. ಹ್ಞೂ, ಏನು ಅಷ್ಟೊಂದು ಕಾನ್ಫಿಡೆಂಟು?
ಅಂದರೆ ಸರ್, ಇಲ್ಲಿ ಬಾಲರಾಜ್ ಅವರು ಈ ಕ್ಷೇತ್ರಕ್ಕೆ ಅವರು ಒಂದು ಜನ ಬಂದೂ ಇಲ್ಲ. ಅವ್ರು ಯಾರು ಅಂತ ನಮ್ಮ ಹಿರೀಕರು ಇರ್ಬೋದು, ಮತ್ತು ಸ ಗ್ರಾಮದ ಸ್ಥಳೀಯರಿಗಿರ್ಬೋದು, ಮತ್ತು ಊರಿನ ಮುಖಂಡರುಗಳು ಇವ್ರು ಯಾರೂ ಅವ್ರು ನೋಡೇ ಇಲ್ಲ. ಅಷ್ಟು ಸುಲಭವಾಗಿ ಓಟ್ ಕೊಡಲ್ಲ ಅಂತ ಜನ ಎಲ್ಲ ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ
ವ್ಯಕ್ತಿ ನೋಡ್ತಾರೆ ಸರ್. ಅಂದರೆ ಸುನಿಲ್ ಬೋಸ್ ಪಕ್ಕಾ ಸರ್ ಈ ಸಲ.
ಹ್ಞೂ. ಈಗ ಸುನಿಲ್ ಬೋಸು ಗೆಲ್ತಾರೆ ಅಂತೀರಲ್ಲ, ಸಿದ್ದರಾಮಯ್ಯ ಅವರ ಕಾರಣದಿಂದ ಗೆಲ್ತಾರ ಅಥವಾ ಸುನಿಲ್ ವೈಯಕ್ತಿಕ ವರ್ಚಸ್ಸಿಂದ ಗೆಲ್ತಾರ?
ಸರ್, ಅವರು ಸಿದ್ದರಾಮಯ್ಯನ ಸಿದ್ದರಾಮಯ್ಯ ಸಾಹೇಬರು ಕಾರಣದಿಂದ ಗೆಲ್ತಾರೆ ಸರ್, ಆ ಫಿಫ್ಟಿ ಪರ್ಸೆಂಟು.
ಹ್ಞೂ,
ಇನ್ ಫಿಫ್ಟಿ ಪರ್ಸೆಂಟು ಅವರ ತಂದೆಯವರ ಕಾರಣದಿಂದ ಗೆಲ್ತಾರೆ ಸರ್, ಗೆಲ್ತಾರೆ ಸರ್.
ಕಾರಣದಿಂದ ಗೆಲ್ತಾರೆ. ಸೆಂಟ್ರಲ್ಲಿ ಯಾರು ಬರುತ್ತೆ ಸರಿ ಸರಿ?
ಈ ಸಲ ಜನ ಬದಲಾವಣೆ ಕೇಳ್ತಾ ಇದ್ದಾರೆ ಸರ್.
ಹ್ಞೂ,
ಬಿ ಜೆ ಪಿಯಿಂದ ಎಲ್ಲ ಬೆಲೆ ಏರಿಕೆ ಎಲ್ಲ ತತ್ತರಿಸಿ ಹೋಗಿದ್ದಾರೆ. ಅದರಿಂದ ಈ ಸಲ ಕೇಂದ್ರದಲ್ಲಿ ಕಾಂಗ್ರೆಸ್ ಖಂಡಿತ ಬರುತ್ತೆ ಸರ್.
ಕಾಂಗ್ರೆಸ್ ಬರುತ್ತೆ ಅಂತೀರಾ? ಓಕೆ, ಯಾರು ಪ್ರಧಾನಿ ಆಗ್ತಾರೆ?
ಸರ್, ಈ ಸಲ ಮಲ್ಲಿಕಾರ್ಜುನ್ ಸಾಹೇಬರು ಮತ್ತು ಇಲ್ಲ ಅಂದರೆ ರಾಹುಲ್ ಗಾಂಧಿ ಸರ್, ಇಬ್ಬರಲ್ಲಿ ಒಬ್ಬರು ಆಗ್ತಾರೆ ಸರ್, ಯಾವುದೇ ಡೌಟ್ ಇಲ್ಲ ಸರ್.
ಇಬ್ಬರಲ್ಲೊಬ್ಬರು ಆಗ್ತಾರೆ ಅಂತೀರಾ? ಆಮೇಲೆ ರಾಜ್ಯಸಭಾ ಸದಸ್ಯರು ಜಗ್ಗೇಶ್ ಅವ್ರು ಏನು ಹೇಳ್ತಾರೆ, ಈ ಗ್ಯಾರಂಟಿಗಳು ಯಾರು ತಗೋತಾರ ಅವರು ಸ್ವಾಭಿಮಾನ ಇಲ್ಲದವರು ಅಂತಾರೆ.
ಸರ್, ಅವರು ಈ ಹೇಳಿಕೆಗೆ ಅವ್ರು ಮಾತಾಡೋದನ್ನ ಖಂಡಿಸ್ತೀನಿ ಸರ್. ಎಲ್ಲರೂ ಸ್ವಾಭಿಮಾನಿ ಸರ್, ಯಾರೂ ನಮಗೆ ಅದು ಕೊಡಿ ಇದು ಕೊಡಿ ಅಂತ ಯಾರೂ ಬೇಡ್ಕೊಂಡು ಹೋಗಿರೋರಲ್ಲ ಸರ್. ಜಗ್ಗೇಶ್ ಅವ್ರು ಈ ಥರ ಹೇಳ್ಬೇಕು ಅಂತಂದರೆ ಅವ್ರಿಗೆ ಸರ್ ನೈತಿಕತೆ ಇಲ್ಲ, ಅವರು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಸುನಿಲ್ ಬೋಸ್ ಗೆಲ್ತಾರೆ ಗ್ಯಾರಂಟಿ.
ಖಂಡಿತ ಸರ್.
ಎಷ್ಟು ಲೀಡಿಂಗಲ್ಲಿ ಗೆಲ್ತಾರೆ ಸರ್?
ಸರ್, ಸಿದ್ದರಾಮಯ್ಯ ಸಾಹೇಬರು ಹೇಳಿರೋ ಪ್ರಕಾರ ಅರವತ್ತು ಸಾವಿರ ಅರವತ್ತು ಸಾವಿರ ಲೀಡಿಂಗ್ ಅಂತ ಸರ್.
ಹ್ಞೂ
ಅವರು ಬಾಲರಾಜ್ ಅವರು ಇಲ್ಲಿ ಕ್ಯಾನ್ವಾಸ್ಗೆ ಇನ್ನೂ ಬಂದಿಲ್ಲ, ಮತ್ತು ಇಲ್ಲಿ ಯಾರೂ ಚಿರಪರಿಚಿತರೂ ಇಲ್ಲ.
ಹ್ಞೂ ಹ್ಞೂ.
ಮಿನಿಮಮ್ ಒಂದು ಎಂಬತ್ತು ಸಾವಿರ ಲೀಡಿಂಗಲ್ಲಿ ಗೆಲ್ತಾರೆ ಸರ್, ನನ್ನ ಅಭಿಪ್ರಾಯ ಅಭಿಪ್ರಾಯದ ಪ್ರಕಾರ.